ಗೋಜ್ಗೆದಲ್ಲಿ ಶ್ರೀ ಶಿವಸ್ಮಾರಕ ಯುವ ಸಂಘಟನೆಯ ವತಿಯಿಂದ ದಸರಾ ಆಚರಣೆಗಾಗಿ ಉಪನ್ಯಾಸಕ ಮತ್ತು ಸತ್ಕಾರ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿ ಶಿವ ಉಪನ್ಯಾಸಕ ಹಿರಾಮನಿ ಮುಚ್ಚಂಡಿಕರ್ ಅವರು ಲವ್ ಜಿಹಾದ್ ಮತ್ತು ಶಿವ ಪ್ರೇರಣೆ ವಿಷಯದ ಮೇಲೆ ಮಾರ್ಗದರ್ಶನ ನೀಡಿದ್ರು. ಅವರು ಸಮಾಜದಲ್ಲಿ ಏಕತೆ ಮತ್ತು ಜಾಗೃತಿಯ ಸಂದೇಶವನ್ನ ನೀಡಿದ್ರು.
होत्या राष्ट्र उन्नतीच्या, राष्ट्र संरक्षणाच्या, राष्ट्र प्रेरणेच्या. हा त्याच प्रेरणेतून छत्रपती शिवराय जन्माला आले होते. शिवाजी महाराज आजपर्यंत तुम्ही मोठेपणाचे ऐकलं, कारण अनेक वक्ते.
ಕಾರ್ಯಕ್ರಮದಲ್ಲಿ ಬೆಳಗಾವಿಯ ರೀಲ್ಸ್ ಸ್ಟಾರ್ ಮಾನ್ಸಿ ಪಾಟೀಲ್ ಅವರನ್ನ ನವರಾತ್ರೋತ್ಸವದ ಸಾಮಾಜಿಕ ಸಂದೇಶಗಳನ್ನು ನೀಡಿದ ರೀಲ್ಸ್ಗಾಗಿ ಸತ್ಕರಿಸಲಾಯಿತು.
छत्रपती शिवाजी महाराज की जय! भवानी जय, भवानी जय. शिव जय शिवाजी नाही बोललं पाहिजे, कारण की एकेरी वचन होत आहे. जय भवानी, जय शिवराय बोलायला पाहिजे, कारण की ते आपल्यापासून चांगलं आहे आणि स- एकेरी वचन पडतं ना, त्याच्यासाठी आपण जय भवानी, जय शिवराय बोललं पाहिजे. चला, अनेकदा बोलूया. छत्रपती शिवाजी महाराज की जय! भवानी जय शिवराय, जय भवानी, जय शिवराय.
आजपासून तुम्ही जय शिवराय बोललं पाहिजे. आणि निश्चयाचा महामेरू, बौद्ध जनासी आधारू, अखंड स्थितीचा निर्धारू, श्रीमंत योगी, श्रीमंत योगी. आणि तुम्ही मला इथं बोलवल्याबद्दल मनापासून मी आभार करत आहे. दुर्गा माता की जय! लक्ष्मी माता की धन्यवाद.
ಶಿವ ಉಪನ್ಯಾಸಕ ಹಿರಾಮನಿ ಮುಚ್ಚಂಡಿಕರ್ ಅವರ ಸತ್ಕಾರವನ್ನು ಸಂಘಟನೆಯ ಅಧ್ಯಕ್ಷ ಕುಮಾರ್ ಪಾವಸೆ ಅವರಿಂದ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಮತ್ತು ಗ್ರಾಮಸ್ಥರು ಹಾಜರಿದ್ದರು. Ravi Patil, K M M Kannada, Chandgad.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is link with Aadhaar link. Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಶೈಕ್ಷಣಿಕ ಸಹಾಯಧನಕ್ಕಾಗಿ ಸಲ್ಲಿಸಲಾದ ಅರ್ಜಿಗಳಲ್ಲಿ ಸ್ಯಾಟ್ಸ್ ಐಡಿ ಅಥವಾ ಸ್ಟೂಡೆಂಟ್ಸ್ ಐಡಿ ನಮೂದಾಗದ ಅರ್ಜಿಗಳಿಗೆ ಧನಸಹಾಯ ಮಂಜೂರು ಮಾಡಿಲ್ಲ. ಸದರಿ ಫಲಾನುಭವಿಗಳ ಪಟ್ಟಿಯನ್ನು ಮಂಡಳಿಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದ್ದು, ಕೂಡಲೇ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಭೇಟಿ ನೀಡಿ ಹದಿನೈದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಐಡಿಗಳನ್ನು ಅಪ್ಡೇಟ್ ಮಾಡಿಕೊಳ್ಳಿ.